Audio Jungle. Audio Jungle.
ಗಜೇಂದ್ರಗಡ ತಾಲೂಕಿನ ಭೀಮ್ ಕ್ರೀಡಾ ಯುವಕ ಸಂಘ ಗಜೇಂದ್ರಗಡ ಜೈ ಭೀಮ್ ಗೆಳೆಯರ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಟೋ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವಾದ ಉದ್ಘಾಟನೆಯನ್ನು ವೆಂಕಟೇಶ್ ಮುದುಗಲ್ ಪುರಸಭೆ ಸದಸ್ಯರು ಗಜೇಂದ್ರಗಡ ಅವರು ನೆರವೇರಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಬಸವರಾಜ್ ಕಡಬಿನ್ ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಈ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಜಯಗಳಿಸಿದವರಿಗೆ ಪ್ರಥಮ ಬಹುಮಾನ ಇಪ್ಪತ್ತೊಂದು ಸಾವಿರದ ಒಂದು ರೂಪಾಯಿ, ಅದೇ ರೀತಿ ದ್ವಿತೀಯ ಬಹುಮಾನ ಹದಿಮೂರು ಸಾವಿರದ ಒಂದು ರೂಪಾಯಿ, ತೃತೀಯ ಬಹುಮಾನ ಎಂಟು ಸಾವಿರದ ಒಂದು ರೂಪಾಯಿ ಹೀಗೆ ಆಕರ್ಷಕ ಬಹುಮಾನಗಳನ್ನು ನಿಗದಿ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಬುರುಡಿ ಆದಿ ಜಾಂಬವ ಯುವ ಬ್ರಿಗೇಡ್ ಬೆಳಗಾವಿ ವಿಭಾಗ ಅಧ್ಯಕ್ಷರು, ಭೀಮಪ್ಪ ಮಾದರ್ ಸಮುದಾಯದ ಯುವ ಮುಖಂಡರು, ರಾಕೇಶ್ ಮಾರನ್ಬಸರಿ ಯುವ ಮುಖಂಡರು ಗಜೇಂದ್ರಗಡ, ಮುತ್ತು ಪೂಜಾರ್ ಕಳಕಪ್ಪ ಚಲ್ವಾದಿ, ಮಂಜುನಾಥ್ ಹೊಸಮನಿ, ರವಿ ಅರಳಿಗಿಡ, ಆನಂದ್ ಮಾದರ್, ಧನರಾಜ್ ಹಾವೇರಿ, ಯಮನೂರು ಮೂಲಿಮನಿ, ಪಾಂಡು ಮಾದರ್, ರಮೇಶ್ ಗುಡಿಮನಿ, ಸರ್ವ ಜೈ ಭೀಮ್ ಯುವಕರ ಬಳಗ ಎಲ್ಲ ಆಟಗಾರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಮಾರುತಿ ಹಾದಿಮನಿ ಡಿಎಸ್ಎಸ್ ಸಹ ಸಂಚಾಲಕರು ಗಜೇಂದ್ರಗಡ ನಿರೂಪಿಸಿದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ್ರ.
ಬರ್ರಿ ಈ ಕಡೆ ಬರ್ರಿ ಆನಂದ. ಏನ್ ಮಾಡ್ರಿ ಏನ್ ಮಾಡ್ರಿ
ಆಗಮಿಸಿದಂತ ಸಮುದಾಯದ ಮುಖಂಡರುಗಳೇ, ಪುರಸಭೆಯ ಸದಸ್ಯರುಗಳೇ ಮತ್ತು ಯುವ ಕ್ರೀಡಾ ಪ್ರೇಮಿಗಳಾದಂತ ರಾಕೇಶ್ ಅವರೇ, ಗಫಾರ್ ಅವರೇ ಮತ್ತು ವೆಂಕಟೇಶ್ ಮುದ್ಗಲ್ ಅವರೇ ಮತ್ತು ಮಾಜಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂತ ಬಸವರಾಜ್ ಕಡಿಬಿನ್ ಅವರೇ, ಮಂಜುನಾಥ್ ಬುರುಡಿ ಅವರೇ ಮತ್ತು ಭೀಮಣ್ಣ ಹಿರಿಯಾಳ್ ಅವರೇ, ರಮೇಶ್ ಕಡಿಬಿನ್ ಅವರೇ, ಎಲ್ಲರಿಗೂ ಕೂಡ ಜೈ ಭೀಮ್ ಗಜಗನ್ ಗಜೇಂದ್ರಗಡದ ಯುವ ಸ್ಪೋರ್ಟ್ಸ್ ಬಳಗದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಮೊಟ್ಟ ಮೊದಲನೇದಾಗಿ ಪುರಸಭೆಯ ಸದಸ್ಯರು ನಮ್ಮನ್ನ ಪ್ರೋತ್ಸಾಹಿಸುತ್ತಾ ಸದಾ ನಮ್ಮ ಬೆನ್ನೆಲುಬಿಗಿರತಕ್ಕಂತ ವೆಂಕಟೇಶ್ ಮುದುಗಲ್ ಪುರಸಭೆ ಸದಸ್ಯರು ಇವರಿಗೆ ಜೈ ಭೀಮ್ ಬಳಗದ ವತಿಯಿಂದ ಸನ್ಮಾನ ಮತ್ತು ಅದೇ ರೀತಿಯಾಗಿ ಸನ್ಮಾನಗೈಯತಕ್ಕಂತ ಎಲ್ಲ ಯುವಕರು ಬಂದು ಅವರಿಗೆ ಸನ್ಮಾನ ಮತ್ತು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸಬಹುದು. ಚಪ್ಪಾಳೆ ಮುಖಾಂತರ ಅವರನ್ನ ಸನ್ಮಾನ ಸ್ವೀಕರಿಸಿದಂತ ಮತ್ತು.
ಆನಂದ ಬ್ಯಾಡ.